ಈ ಎರಡ್ ನೂರು ರೂಪಾಯಿ ಮ್ಯಾಗ ಅಡಿ ಮಾಡಿ ಹೇಳತ್ತನ್ ಬೇ, ಟಾಕ್ಸಿಕ್ ಟ್ಯಾಟೂ ಸ್ಟುಡಿಯೋದಾಗ ಕಾಂಡ್ ಗಬರ್ ಟ್ಯಾಟೂ ಹಾಕತ್ತಾರ, ಬರೀ ತೋರಿಸ್ತೇನೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ
ಹುಬ್ಳಿನಾಗ ಇರ್ತೀರಿ, ಮಸ್ತ್ ಪರ್ಫೆಕ್ಟ್ ಅಂಡ್ ಫಿಟ್ ಟ್ಯಾಟೂ ಹಾಕಿಸ್ಬೇಕಂತ ಮಾಡ್ರಿ. ಟಾಕ್ಸಿಕ್ ಟ್ಯಾಟೂಸ್ ಹುಬ್ಳಿಗೆ ಬನ್ನಿ ಬಾಸ್, ಹಾಕಿಸ್ತೇನೆ.
ಬಂಗಾರಿ ಹೊಡುತ್ತೆ.
ಇಲ್ಲಿ ನಿಮಗೆ ಪರ್ಮನೆಂಟ್ ಟ್ಯಾಟೂ ಹಾಕ್ತಾರ. ಮತ್ತೆ ಅಷ್ಟೇ ಅಲ್ಲ, ಟ್ಯಾಟೂ ಹಾಕಿದ್ಮ್ಯಾಗ ಆಫ್ಟರ್ ಕೇರ್ ಬಗ್ಗೆನೂ ಮಾಹಿತಿ ಕೊಡ್ತಾರ. ಅಂದ್ರೆ ಏನೇನ್ ಮಾಡ್ಬೇಕಪ್ಪ, ಏನೇನ್ ಮಾಡ್ಬಾರ್ದು ಅಂತ ಎಲ್ಲ ಮಾಹಿತಿ ಕೊಡ್ತಾರೆ. ಇವ್ರು ಯೂಸ್ ಮಾಡುವ ಎಲ್ಲ accessories hundred percent hygienic and ಹೊಸ ಇರ್ತಾವ. Full dark and quality work ಇರ್ತೈತಿ. ಮತ್ತೆ ಇಲ್ಲಿ ನಿಮಗೆ ಅಡ್ವಾನ್ಸ್ ಟೆಕ್ನಾಲಜಿ ಮೂಲಕ ಲೇಸರ್ ಟ್ಯಾಟೂ ರಿಮೂವಲ್ ಮಾಡ್ಕೊಡ್ತಾರೆ ಎರಡರಿಂದ ಮೂರು ತಿಂಗಳೊಳಗ. ಟ್ಯಾಟೂ ಜಾತ್ರೆಗೆ ಹಾಕಿದ ಹಚ್ಚಿ ಇತ್ತಂದ್ರ ಕಂಪ್ಲೀಟ್ ಆಗಿ ರಿಮೂವ್ ಮಾಡಿ ಕೊಡ್ತಾರ. ಮತ್ ನೀವೇನ್ರ ಆರ್ಮಿಗ್ ಜಾಯ್ನ್ ಆಗೋದಿತ್ತಂದ್ರ ನಿಮಗೋಸ್ಕರ ಸ್ಪೆಷಲ್ ಡಿಸ್ಕೌಂಟ್ ಇರ್ತೈತಿ. ಮತ್ತೆ ಇಲ್ಲಿ ನಿಮಗ ಫುಲ್ ಎಚ್ ಡಿ ಕ್ಲಿಯಾರಿಟಿ ಒಳಗ ಬ್ಲಡ್ ಆರ್ಟ್ ಮಾಡಿ ಕೊಡ್ತಾರ. ಮತ್ತೆ ಇಲ್ಲಿ pencil sketch, colour pencil sketch, canvas painting ಮಾಡಿ ಕೊಡ್ತಾರ. ಟ್ಯಾಟೂ ಹಾಕೋದ್ ಕಲಿಬೇಕನ್ನೋರಿಗೆ ಬೇಸಿಕ್ ಇಂದ ಹಿಡಿದು ಅಡ್ವಾನ್ಸ್ ಟ್ಯಾಟೂ ಹಾಕುವರೆಗೂ ಟ್ರೈನಿಂಗ್ ಕೊಡ್ತಾರ. ಗೌರ್ಮೆಂಟ್ ಇಂದ ಸರ್ಟಿಫಿಕೇಟ್ ಕೊಡಿಸ್ತಾರ. ನೀವು ಇಲ್ಲಿ ಬಂದು ಕಲಿತೀರಂದ್ರ ಪಿ ಜಿ ವ್ಯವಸ್ಥೆ ಕೂಡ ಇರ್ತೈತಿ. ನೀವೇನಾರ ಇವ್ರ ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡ್ಕೊಂಬಂದ್ರ ನಿಮಗೆ ಸ್ಪೆಷಲ್ ಡಿಸ್ಕೌಂಟ್ ಇರ್ತೈತಿ. ಇಲ್ಲಿ ಟ್ಯಾಟೂ ಹಾಕುವ ಆರ್ಟಿಸ್ಟ್ ಗಳದ ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಐತಿ. ಇನ್ನು ಇತರ ಲೊಕೇಶನ್ ಎಲ್ಲಿ ಐತಪ್ಪ ಅಂದ್ರ Unkal cross K L school opposite main road. ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಚಾಕ್ಲೇಟ್ ಕಣ್ಣೆಲ್ಲ ಹೊಡುತು ಲಗೋರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಹೊಡುತ್ತೆ ನಗಾರಿ. ಫೀಲಿಂಗ್ ಅದ್ದೂರಿ ಫೀಲಿಂಗ್ ಅದ್ದೂರಿ ಗೋಲ್ಡನ್ ನಂಬಾರಿ ತರ್ಟೀನ್ ಬಂಗಾರಿ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.